ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ.
ಯೋಧನ ಪತ್ನಿಯ ಮನ ಮಿಡಿಯುವ ಸುಂದರ ಪ್ರೇಮ ಕಥೆ. ಯಾರು ಸಮಾಧಾನ ಮಾಡಿದರೂ ಸಾವಿತ್ರಿ ಅಳು ಕಾವೇರಿ ಥರ ಸುರಿತಿತ್ತು. ಇತ್ತ ಪರಿಣಿತಿಯ ಮನೆಯಲ್ಲಿ ನೆಂಟರು ತುಂಬಿ ಹೋಗಿದ್ದರು. ಅದರಲ್ಲಿ ಪರಿಣಿತಿಯ ಅತ್ತೆ ಮಗಳು ಸಾವಿತ್ರಿಯ ಹತ್ತಿರ ಬಂದು, ನೀನು ಇಷ್ಟೊಂದು ಮೃದು ಸ್ವಭಾವದವಳ, ಯಾಕೆ ಇಷ್ಟೊಂದು ಅಳುತ್ತಿದ್ದೀಯಾ, ಧೈರ್ಯವಾಗಿರು, ಶಿವಕುಮಾರ್ಗೆ ಏನೂ ಆಗಿಲ್ಲ ಎಂದು ಹೇಳಿ ಸಾವಿತ್ರಿಗೆ ಸ್ವಲ್ಪ ಸಮಾಧಾನ ಮಾಡುತ್ತಿದ್ದರು. ಆದರೆ ಸಾವಿತ್ರಿ ಮಾತ್ರ ಸಮಾಧಾನವಾಗುತ್ತಿರಲಿಲ್ಲ. ಅಂದು ಮರುದಿವಸ ಪರಿಣೀತ ಮನೆಯಲ್ಲಿ ನಾನ್ ವೆಜ್ ಮಾಡಿರುತ್ತಾರೆ. ಆದರೆ ಸಾವಿತ್ರಿ ಒಂದು ತುತ್ತು ಕೂಡ ಮುಟ್ಟದೆ ಅಂದೇ ತವರು ಮನೆ ಸೇರುತ್ತಾಳೆ. ಶಿವಕುಮಾರ್ ಕೂಡ ಸಾವಿತ್ರಿಗೆ ಫೋನ್ ಮಾಡಿ ಸಮಾಧಾನ ಮಾಡುತ್ತಲೇ ಇರುತ್ತಾನೆ. ಆದರೆ ಸಾವಿತ್ರಿ ಮಾತು ಮಾತ್ರ ಒಂದೇ ಆಗಿರುತ್ತದೆ. ನೀವು ಆ ಕೆಲಸ ಬಿಟ್ಟು ಬನ್ನಿ, ನಾನು ನಿಮ್ಮ ಜೊತೆನೇ ಇರಬೇಕು, ದಯವಿಟ್ಟು ಎಂದು ಗೋಗರೆಯುತ್ತಾಳೆ ಶಿವಕುಮಾರ್ ಜೊತೆ. ಶಿವಕುಮಾರ್ ಏನು ಮಾಡಬೇಕು ಎಂದು ಇವಳಿಗೆ ಸಮಾಧಾನ ಮಾಡಲೇ ಆಗುತ್ತಿಲ್ಲವಲ್ಲ ಎಂದು ಚಿಂತಿಸುತ್ತಾನೆ. ಆದರೆ ಸಾವಿತ್ರಿ ಮಾತ್ರ ಹಿಡಿದ ಹಠವನ್ನು ಬಿಡುವುದಿಲ್ಲ. ತವರು ಮನೆಗೆ ಹೋಗಿದ್ದರೂ ಊಟ ಮಾಡದೆ ನ್ಯೂಸ್ ನೋಡುತ್ತಾ ಕೂತಿರುತ್ತಾಳೆ. ಸಾವಿತ್ರಿಯ ತಾಯಿ ಕೂಡ ಇವಳು ಊಟ ಮಾಡಿಲ್ಲ ಎಂದು ಅವರು ಕೂಡ ಊಟ ಮಾಡದೆ ತುಂಬ ಚಿಂತಿಸುತ್ತಾರೆ. ಇತ್ತ ಮತ್ತೆ ಶಿವಕುಮಾರ್ ಫೋನ್ ಮಾಡುತ್ತಾನೆ. ಸಾವಿತ್ರಿಗೆ ಏನು ಮಾಡ್ತಿದ್ದೀಯಾ ಸಾವಿತ್ರಿ ಎಂದು ಕೇಳುತ್ತಾನೆ. ಆದರೆ ಸಾವಿತ್ರಿ ನ್ಯೂಸ್ ನೋಡುತ್ತಾ ತುಂಬ ಅಳುತ್ತಿರುತ್ತಾಳೆ. ಇದನ್ನು ಕೇಳಿಸಿಕೊಂಡ ಶಿವಕುಮಾರ್, ನೀನು ಅಳುವುದನ್ನು ನಿಲ್ಲಿಸು, ನೀವು ಟಿವಿ ಆಫ್ ಮಾಡಿ ಸುಮ್ಮನಿರು ಎಂದು ಹೇಳುತ್ತಾನೆ. ಆದರೆ ಅವನ ಮಾತನ್ನು ಕೇಳದೆ ಹಾಗೆ ನ್ಯೂಸ್ ನೋಡುತ್ತಾ ಕಣ್ಣಂಚಿನಲ್ಲಿ ಧಾರೆ ಹರಿಯುತ್ತಿರುತ್ತದೆ. ಇವಳು ಹೀಗೆ ಹೇಳಿದರೆ ಕೇಳುವುದಿಲ್ಲ ಎಂದು ಶಿವಕುಮಾರ್, ಈಗ ನೀನು ನ್ಯೂಸ್ ಆಫ್ ಮಾಡಿ ಬರಲಿಲ್ಲ ಎಂದರೆ ನನ್ನ ಆಣೆ ಎಂದು ಹೇಳಿದ. ಸಾವಿತ್ರಿಗೆ ಶಿವಕುಮಾರ್ ಎಲ್ಲ ಅಂತ ಗೊತ್ತಿದ್ದೇ ಮೇಲೆ ಅವನು ಆಣೆ ಮಾಡಿದ್ದು. ಅದಕ್ಕೆ ಕಟ್ಟು ಬಿದ್ದ ಸಾವಿತ್ರಿ ಅಲ್ಲಿಂದ ಎದ್ದು ಬಂದು ರೂಮಲ್ಲಿ ಕೂರುತ್ತಾಳೆ. ಹಾಗೆ ಮಾತನಾಡುತ್ತಾ ಇಬ್ಬರು ಸಾವಿತ್ರಿಯನ್ನು ಊಟ ಆಯ್ತಾ ಎಂದು ಕೇಳುತ್ತಾನೆ ಶಿವಕುಮಾರ್. ಸಾವಿತ್ರಿ, ಇನ್ನ ಇಲ್ಲ ರೀ, ನಿಮ್ದಾಯ್ತಾ? ಆಗ ಶಿವಕುಮಾರ್, ಯಾಕೆ ಇನ್ನೂ ಊಟ ಮಾಡಿಲ್ಲ ನೀವು?
ಸುಮ್ಮನೆ ತಿನ್ನಬೇಕು ಅನ್ನಿಸ್ತಾ ಇರಲಿಲ್ಲ. ರಘು ಹೆಂಡತಿ ಪರಿಸ್ಥಿತಿನ ನ್ಯೂಸಲ್ಲಿ ನೋಡ್ತಾ ಇದ್ದರೆ ತುಂಬ ನೋವಾಗ್ತಿದೆ ರೀ. ಒಬ್ಬರ ಪರಿಸ್ಥಿತಿ ಇನ್ನೊಬ್ಬರಿಗೆ ಅದೇ ಪರಿಸ್ಥಿತಿ ಇದ್ದರೆ ಮಾತ್ರ ಅರಿವಾಗುತ್ತದೆ. ಹಾಗೆ ಯೋಧನ ಹೆಂಡತಿಯ ಪರಿಸ್ಥಿತಿ ಇನ್ನೊಬ್ಬ ಯೋಧನ ಹೆಂಡತಿಗೆ ಚೆನ್ನಾಗಿ ಅರಿತಂತಾಗುತ್ತದೆ. ಇದನ್ನು ಕೇಳಿದ ಶಿವಕುಮಾರ್ ಕೂಡ ಸ್ವಲ್ಪ ಮನಸ್ಸಲ್ಲೇ ಮರಗುತ್ತಾನೆ. ಆದರೆ ಸಾವಿತ್ರಿಯ ಮುಂದೆ ಯಾವುದನ್ನು ತೋರಿಸುವುದಿಲ್ಲ. ಅವನ ಕಣ್ಣಂಚಲ್ಲಿ ನೀರು ತುಂಬಿ ದುಃಖ ಉಮ್ಮಳಿಸುತ್ತದೆ. ಆದರೆ ಸಾವಿತ್ರಿ ಜೊತೆ ಮಾತಾಡುತ್ತಿರುವುದರಿಂದ ಎಲ್ಲವನ್ನೂ ಅದುಮಿ ಮನಸ್ಸಲ್ಲೇ ನೋವನ್ನು ತಿನ್ನುತ್ತಿರುತ್ತಾನೆ ಶಿವಕುಮಾರ್. ಮತ್ತೊಂದು ಕ್ಷಣ ಸಾವಿತ್ರಿ ಇನ್ನೂ ಊಟ ಮಾಡಿಲ್ಲ ಅನ್ನೋದು ನೆನಪಾಗಿ, ಸಾವಿತ್ರಿ ನೀನು ಊಟ ಮಾಡು ಸಾವಿತ್ರಿ, ಇಲ್ಲ ಅಂದರೆ ನನ್ನಾಣೆ ಅಂತ ಹೇಳ್ತಾನೆ. ಆಗ ಸಾವಿತ್ರಿ ಮನಸ್ಸಿಲ್ಲದ ಮನಸ್ಸಲ್ಲಿ ಸ್ವಲ್ಪ ಊಟವನ್ನು ತಟ್ಟೆಯಲ್ಲಿ ಬಡಿಸಿಕೊಂಡು ಒಂದು ಅರ್ಧ ಗಂಟೆಯಾದರೂ ಆ ಸ್ವಲ್ಪ ಊಟವನ್ನು ತಿಂದು ಮುಗಿಸುವುದಿಲ್ಲ. ಏಕೆಂದರೆ ಅವಳಿಗೆ ರಘುವಿನ ಹೆಂಡತಿಯ ಪರಿಸ್ಥಿತಿಯನ್ನು ನೆನೆಸಿಕೊಂಡರೆ ತುಂಬ ಭಯವಾಗುತ್ತಿದೆ ಎಂದು ತಟ್ಟೆಯಲ್ಲಿ ಹಾಕಿದ ಊಟವನ್ನು ಅರ್ಧಂಬರ್ಧ ತಿಂದು ಮಿಕ್ಕಿದ್ದನ್ನು ಅವತ್ತು ವೇಸ್ಟ್ ಮಾಡುತ್ತಾಳೆ. ಇಷ್ಟೊಂದು ಏಕಪ್ಪ ಚಿಂತಿಸುತ್ತಿದ್ದಾಳೆಂದರೆ ರಘು ಮತ್ತು ಅವನ ಹೆಂಡತಿ 5 ವರ್ಷ ಪ್ರೀತಿಸಿ ನಂತರ ಮನೆಯವರ ವಿರೋಧದ ನಡುವೆ ಅವರೆಲ್ಲರನ್ನೂ ಒಪ್ಪಿಸಿ ಮದುವೆಯಾದಂತಹ ಜೋಡಿ. ಮದುವೆಯಾದ ಒಂದು ವರ್ಷದ ಒಳಗಡೆನೆ ರಘುವನ್ನು ಕಳೆದುಕೊಂಡಿದ್ದು ಅವನ ಹೆಂಡತಿಗೆ ತಡೆಯಲಾಗದ ದುಃಖವಾಗಿರುತ್ತದೆ. ಅದನ್ನು ನ್ಯೂಸ್ ಚಾನೆಲ್ನಲ್ಲಿ ತೋರಿಸುತ್ತಿದ್ದರೆ ಇತ್ತ ಸಾವಿತ್ರಿಗೆ ಜೋರಾಗಿ ಎದೆ ಬಡಿದುಕೊಂಡು ಅಳುವಷ್ಟು ನೋವಾಗುತ್ತಿದೆ. ಈ ರೀತಿ ಅನುಭವವಾಗುತ್ತಿರುವ ಸಾವಿತ್ರಿಯನ್ನು, ಅವಳ ಪರಿಸ್ಥಿತಿಯನ್ನು ಅರಿತುಕೊಂಡ ಮನೆಯವರು ಮತ್ತು ಶಿವಕುಮಾರ್ ಅವಳನ್ನು ಒಬ್ಬಳೇ ಬಿಡುವುದಿಲ್ಲ. ಯಾರಾದರೂ ಒಬ್ಬರು ಅವಳ ಜೊತೆಯಲ್ಲೇ ಇರುತ್ತಾರೆ. ನಾನು ಈ ಕಥೆಯ ಮೊದಲೇ ಹೇಳಿರುತ್ತೇನೆ ನಿಮಗೆ, ಸಾವಿತ್ರಿಯು ಒಬ್ಬ ಭಾವನಾತ್ಮಕ ಹುಡುಗಿ ಎಂದು. ಭಾವನೆಗಳೇ ತುಂಬಿರುವ ಮನಸ್ಸಿಗೆ ಈ ರೀತಿ ನೋವು ಸಂಕಟ ಬಂದಾಗ ಏನು ಮಾಡಬೇಕೆಂಬ ಅರಿವಿರುವುದಿಲ್ಲ. ಈ ಕತೆ ನಿಮಗೆ ಇಷ್ಟವಾದರೆ ಅಥವಾ ಯೋಧನ ಮೇಲೆ ಗೌರವವಿದ್ದರೆ ದಯವಿಟ್ಟು ಅವರಿಗೆ ದೀರ್ಘ ಸುಮಂಗಲೀ ಭವ ಎಂದು ಆಶೀರ್ವದಿಸಿ. ನಿಮ್ಮಿಂದ ಬಯಸುವುದೊಂದೇ, ಯೋಧನ ಹೆಂಡತಿ ದೀರ್ಘ ಸುಮಂಗಲೀ ಭವ ಎಂಬ ಆಶೀರ್ವಾದ ಒಂದೇ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.